ದಸರಾ ಹಬ್ಬ ಬರ್ತಾ ಇದೆ ಸರ್, ಅದಕ್ಕೋಸ್ಕರ ನಾವು ಒಂದು ಆಫರ್ ಸಹಾಯತ ಕೊಡ್ತಾ ಇದ್ದೀವಿ. 65,000 ಸಿಗೋ ಗಾಡಿ ನಿಮಗೆ 62,500 ಅಲ್ಲೇ ಕೊಡ್ತಾ ಇದ್ದೀವಿ. ಟೋಟಲ್ ಆಕ್ಸೆಸರೀಸ್ ಜೊತೆ ಪ್ಲಸ್ 80 to 90 kilometres ಬರೋ ಗಾಡಿ. ಅದಕ್ಕಿಂತ ನೀವು ತುಂಬ ಯೂಸ್ಫುಲ್ ಆಗಿದೆ ಆಫರ್. ಆರಾಮಾಗಿ ಗಾಡಿ ಬಂದು ತಗೋಬೋದು.
ನೀವು 90 to 100 kilometre ಬರುತ್ತೆ ಅಂತ ಹೇಳ್ತಾರೆ, ಬಟ್ ನೀವೇ ಓಡಿಸಿ 113 ಕಿಲೋಮೀಟರ್ ಪ್ರಾಕ್ಟಿಕಲಿ ಬಂದಿದೆ.
ಹೌದು ಸರ್, ನಾನೇ ಓಡಿಸಿ ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ತಗೊಂಡಿರೋದು. 113 ಕಿಲೋಮೀಟರ್ಸ್ ಬಂದಿದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದು 175 ರುಪೀಸ್ ನೀವು ಡೈಲಿಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಮಂತ್ಲಿ ಬಂದು ನಿಮಗೆ 5400 ಆ ಥರ ಆಗುತ್ತೆ. ಒಂದು ವರ್ಷ ಕಾಸಲ್ಲಿ ನೀವು ಗಾಡಿನೇ ಬಂದ್ಬಿಡುತ್ತೆ ನಿಮಗೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಒಂದು ವರ್ಷ ಬ್ಯಾಟ್ರಿಗೂ ಗ್ಯಾರಂಟಿ ಬರುತ್ತೆ, ಮೋಟ್ರಿಗೂ ಗ್ಯಾರಂಟಿ ಬರುತ್ತೆ.
ಏನ್ ಅಧ್ಯಕ್ಷರೇ?
ಬೆಳಗ್ಗೆ ಬಂದಿದ್ರು ಕಸ್ಟಮರು, ಡೆಮೋ ಎಲ್ಲ ನೋಡ್ಕೊಂಡು ಹೋಗಿ ತಿರ್ಗಾ ಬಂದಿದ್ದಾರೆ. ಇವತ್ತು ಮಧ್ಯಾಹ್ನನೇ ಗಾಡಿ ತಗೊಳ್ತಾ ಇದ್ದಾರೆ. ಒಳ್ಳೇದಾಗಲಿ, Congratulation sir.
Hi, hello, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಬೆಂಗಳೂರಿನ JC ನಗರ, ಅಂದ್ರೆ ಮುನಿರೆಡ್ಡಿ ಪಾಳ್ಯದ ಹತ್ರ ಇದ್ದೀನಿ. ಆಕ್ಚುಲಿ ಇಲ್ಲಿ ಒಂದು EV vehicle showroom start ಆಗಿತ್ತು, SUNRISE EV GREEN MOTORS ಅಂತ. ಬನ್ನಿ, ಇವಾಗ ಅದೇ ಶೋರೂಮ್ ಹತ್ರ ಬಂದಿದ್ದೀನಿ. ಹೆಂಗಿದೆ ಅಂದ್ರೆ ಕಸ್ಟಮರ್ ಫೀಡ್ಬ್ಯಾಕ್ ಹೇಗಿದೆ? ಫಸ್ಟ್ ಟೈಮ್ ಅವರು ಡೀಲರ್ಶಿಪ್ ನ ತಗೊಂಡಿದ್ರಂತೆ. ಅಂದ್ರೆ ಮೀನ್ಸ್ EV electric ಇದರಲ್ಲಿ ಅವ್ರಿಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಫಸ್ಟ್ ಟೈಮ್ ಡೀಲರ್ನ ತಗೊಂಡಿದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ ಹೇಗಿದೆ, ಮತ್ತೆ ಕಸ್ಟಮರ್ ಫೀಡ್ಬ್ಯಾಕ್ ಹೇಗೆ ಬರ್ತಾ ಇದೆ, ಮತ್ತೆ ಅವ್ರು ಹೇಳಿದಂತ ರೇಂಜ್ ಬರ್ತಿದ್ಯಾ, ಮತ್ತೆ ಕಸ್ಟಮರ್ ಫೀಡ್ಬ್ಯಾಕ್ ಚೆನ್ನಾಗಿ ಬರ್ತಿದ್ಯಾ, ಅಥವಾ ಕಸ್ಟಮರ್ ಏನಾದ್ರು ಕಂಪ್ಲೇಂಟ್ ಹೇಳ್ತಾ ಇದಾರಾ, ಪ್ರತಿಯೊಂದು ಡೀಟೇಲ್ಸ್ ಇವ್ರ ಹತ್ರ ತಿಳ್ಕೊಳ್ಳೋಣ. ಸೊ ಬನ್ನಿ. ಓಕೆ, ಬನ್ನಿ. ಇವಾಗ SUNRISE EV MOTORS ಹತ್ರ ಇದ್ದೀನಿ. ಸೊ ಇವರೇ ನೂರ್ ಖಾನು. ಇವ್ರ ಹತ್ರ ಲಾಸ್ಟ್ ಟೈಮ್ ಮಾತಾಡ್ಸಿದ್ದೆ, ನಿಮ್ಗೆ ನೆನಪಿರ್ಬೋದು. ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಓಕೆ, ಚೆನ್ನಾಗಿದ್ದೀನಿ.
ಹಾಂ, ಲಾಸ್ಟ್
ಆಕ್ಚುಲಿ ನೀವು ಫಸ್ಟ್ ಟೈಮು EV business start ಮಾಡಿದೆ ಅಂತ ಹೇಳಿದ್ರಿ.
ಹೌದು ಸರ್,
ಸೊ ಹೆಂಗಿದೆ ಕಸ್ಟಮರ್ಸ್ ರೆಸ್ಪಾನ್ಸ್ ಹೆಂಗಿದೆ, ಮತ್ತೆ ನೀವು ಗಾಡಿ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿದೆ, ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ ಸರ್. ಕಸ್ಟಮರ್ ರಿವ್ಯೂಸ್ ಚೆನ್ನಾಗಿದೆ, ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿ ಇಕ್ಕಿದ್ದಾರೆ.
ಹ್ಮ್
ಕಸ್ಟಮರು ಕಂಪ್ಲೇಂಟ್ಸು ತುಂಬ ಬರ್ತಾ ಇಲ್ಲ. ಒಂದು ಇನ್ಸಿಡೆಂಟ್ ಆಗಿತ್ತು, ಅದು ಕಸ್ಟಮರ್ ಮೈಲೇಜ್ ಬರ್ತಾ ಇಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್
ನನಗೂ ಸ್ವಲ್ಪ ಟೆನ್ಷನ್ ಆಯಿತು, ಏನಾಯಿತು ಏನು, ನಾನು ಏನಾದರೂ ವೇಣು ಮೋಟ್ರ್ ತಗೊಂಡು ತಪ್ಪು ಮಾಡಿದ್ದೀನ ಅಂತ ಅಂದ್ಕೊಂಡೆ.
ಹ್ಮ್
ನನಗೆ ಈ ಥರ ಹೊಸ ಫೀಲ್ಡ್ ಅಲ್ಲ, ಅದಕ್ಕೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಯಿತು. ಕಸ್ಟಮರ್ಗೆ ಕರೆಸಿದ್ದೆ ನನ್ನ ಶೋರೂಮ್ಗೆ, ಏನಾಯಿತು ಪ್ರಾಬ್ಲಮ್ ಅಂತ. ಕಸ್ಟಮರ್ ಹೇಳ್ತಾ ಇದ್ರು ಮೈಲೇಜೇ ಬರ್ತಾ ಇಲ್ಲ, ಒಂದು 50-55 ಆ ಥರ ಬರ್ತಾ ಇದೆ ಅಂತ. ಆಮೇಲೆ ವೇಣು ಮೋಟರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಹೇಳಿದ್ರು ಏನಾದರೂ ಮೋಟ್ರ್ ಹತ್ರ ಫ್ರೀಗೆ ಇರಲ್ಲ, ಮೋಟ್ರ್ ಓಡಾಡೋಕ್ಕೆ ಫ್ರೀಗೆ ಬಿಡಲ್ಲ, ಅದಕ್ಕೆ ಮೈಲೇಜ್ ಡ್ರಾಪ್ ಆಗಿರ್ಬೋದು ಅಂತ ಹೇಳಿದರು. ಸರಿ ಅಂತ ನಾನೆಲ್ಲ ಬಿಚ್ಚಿ ನೋಡುವಾಗ ಅದು ಬಂದು ಒಂದು ಬ್ರೇಕ್ ವೈರ್ ಬರುತ್ತೆ, ಬ್ಯಾಕ್ ಸೈಡ್ ಡ್ರಮ್ ಬ್ರೇಕ್ ಇರುತ್ತೆ, ಬ್ರೇಕ್ ವೈರ್ ಬರುತ್ತೆ. ಅದು ಸ್ವಲ್ಪ ಟ್ಯಾಕ್ ಫುಲ್ ಟೈಟ್ ಆಗಿತ್ತು, ಅದು ಟೆನ್ಷನ್ ಕೊಡ್ತಾ ಇತ್ತು, ಅದಕ್ಕೆ ರಿಲೀಸ್ ಆಗಕ್ಕೆ ಬಿಡ್ತಾ ಇದ್ದಿಲ್ಲ. ಅದಕ್ಕೆ ಮೋಟ್ರು ರೊಟೇಷನ್ ಸರಿಯಾಗಿ ಫ್ರೀಯಾಗಿ ಆಗ್ತಾ ಇದ್ದಿಲ್ಲ, ಅದಕ್ಕೆ ಕಂಪ್ಲೇಂಟ್ ಬರ್ತಾ ಇದ್ದು. ಅದು ಸಾಲ್ವ್ ಮಾಡಿ ಆದಮೇಲೆ ನಾನು ಪರ್ಸನಲ್ ಆಗಿ ನಾನೇ ಫುಲ್ ರೀಚಾರ್ಜ್ ಮಾಡಿ ಗಾಡಿ ತಗೊಂಡು ಹೋಗಿದ್ದೆ. ಟ್ರಯಲ್ ಮಾಡೋಣ, ನಾನು ಎಷ್ಟು ಕಿಲೋಮೀಟ್ರ್ ಬರುತ್ತೆ ಅಂತ. ಕಸ್ಟಮರ್ 80 to 90 ಅಂತ ನಾವು ಹೇಳ್ತಾ ಇರೋದು, ಕಂಪನಿ 90 to 100 ಹೇಳ್ತಾರೆ, ನಾವು ಅಷ್ಟು ಹೇಳಲ್ಲ, 80 to 90 ಹೇಳ್ತಾ ಇರೋದು. ಆಮೇಲೆ ನಾನು ಪರ್ಸನಲ್ ಆಗಿ ತಗೊಂಡು ನಾನೇ ಟೆಸ್ಟ್ ಡ್ರೈವ್ ಮಾಡೋಣ, ಎಷ್ಟು ಕಿಲೋಮೀಟ್ರ್ ಬರುತ್ತೆ ಅಂತ ನೋಡೋಣ ಅಂತ ಹೋಗಿದ್ದೆ. ಇಲ್ಲಿಂದ ಏರ್ಪೋರ್ಟ್ ರೋಡ್ ಹೋಗಿದೆ, ಟೋಲ್ ಹತ್ರ ಹತ್ರ ಹೋಗಿ ಯೂಟರ್ನ್ ಮಾಡ್ಕೊಂಡು ಬಂದೆ. ತಿರ್ಗಾ ತುಮಕೂರು ರೋಡ್ಗೆ ಎರಡು ಸಲ ಹೋಗಿ ಬಂದೆ. ನೋಡಿ ಸರ್, 110 ಕಿಲೋಮೀಟರ್ಸ್ ಓಡಿಸಿದ್ದೀನಿ ಗಾಡಿ. ಟೋಟಲ್ ಆಗಿ 113 ಕಿಲೋಮೀಟರ್ಸ್ ಓಡ್ತು ಗಾಡಿ. ಇನ್ನೂ ಇತ್ತು ಬ್ಯಾಟ್ರಿ, ಇನ್ನೂ ಒಂದು 10-15 ಕಿಲೋಮೀಟರ್ಸ್ ಓಡಿಸ್ಬೋದಾಗಿತ್ತು. ಅದು ನನಗೆ ನೋಡಿ ತುಂಬ ಶಾಕ್ ಆಯಿತು. ನಾವು ಹೇಳ್ತಾ ಇರೋದು ಒಂದು, ಇದು ಬರ್ತಾ ಇರೋದು ಇನ್ನೂ ಜಾಸ್ತಿನೇ ಬರ್ತಾ ಇದೆ. ಅದಕ್ಕೆ ನನಗೆ ತುಂಬ ಸಂತೋಷ ಆಯಿತು. ವೇಣು ಮೋಟ್ರ್ ತಗೊಂಡು ಏನು ತಪ್ಪು ಮಾಡಿಲ್ಲ, ನಾನು ಒಳ್ಳೆ ಕೆಲಸನೇ ಮಾಡಿದ್ದೀನಿ, ಒಳ್ಳೆ ಬಿಸ್ನೆಸ್ಗೆ ಚೂಸ್ ಮಾಡಿದ್ದೀನಿ, ಒಳ್ಳೆ ವೇಣು ಮೋಟರ್ಸ್ಗೆ ಸೆಲೆಕ್ಟ್ ಮಾಡಿ ಅಂತ ನಾನು ಅಂದ್ಕೊಂಡೆ.
ಓಕೆ ಸರ್, ಆಕ್ಚುಲಿ ನೀವು 90 to 100 kilometre ಬರುತ್ತೆ ಅಂತ ಹೇಳ್ತಾರೆ, ಬಟ್ ನೀವೇ ಓಡಿಸಿ 113 ಕಿಲೋಮೀಟರ್ ಪ್ರಾಕ್ಟಿಕಲಿ ಬಂದಿದೆ.
ಹೌದು ಸರ್, ನಾನೇ ಓಡಿಸಿ ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ತಗೊಂಡಿರೋದು. 113 ಕಿಲೋಮೀಟರ್ಸ್ ಬಂದಿದೆ. ಇನ್ನೂ ಬ್ಯಾಟ್ರಿ ಇತ್ತು, ಫುಲ್ ಡೌನ್ ಆಗೋವರೆಗೂ ಓಡಿಸೋಣ ಅಂತಾನು ಓಡಿದ್ರೇನು ಒಂದು 15 ಕಿಲೋಮೀಟರ್ಸ್ ಓಡಿಸ್ಬೋದಾಗಿತ್ತು ಇನ್ನು ನಾನು.
ಹಾಂ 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 ಓಕೆ, ಸೊ ಪ್ರಾಕ್ಟಿಕಲಿ ನೀವು ಓಡಿಸಿದ್ರೆ ನಿಮಗೆ ಇನ್ನೂ ಕಾನ್ಫಿಡೆಂಟ್ ಜಾಸ್ತಿ ಆಗಿದೆ.
ತುಂಬ ಕಾನ್ಫಿಡೆನ್ಸ್ ಆಯಿತು ಸರ್. ಸರ್, ನಾನು ಒಂದು Venu Motors ಗಾಡಿ ಯಾಕೆ ತಗೋಬೇಕಂತ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ನಿಮಗೆ. ಇದು ಬಂದು ನಿಮಗೆ ಸಪೋಸು 150 ರುಪೀಸ್ ಪೆಟ್ರೋಲ್ ಹಾಕಿದ್ರೆ ನೀವು ಡೈಲಿ ಯೂಸ್ ಮಾಡ್ತಾ ಇದ್ರೆ
ಅಂದ್ರೆ ಒಂದು ಡೈಲಿ ಒಂದು 70ರಿಂದ
50 to 60 kilometre use ಮಾಡ್ತಾ ಇದ್ರೆ 150 ರುಪೀಸ್ ಪೆಟ್ರೋಲ್ ಆಗುತ್ತೆ. ಪ್ಲಸ್ ಸರ್ವಿಸ್ ಚಾರ್ಜಸ್ ಇರುತ್ತೆ, ತಿಂಗಳಿಗೆ ಒಂದ್ಸರಿ ಬಿಡಬೇಕು, ಅದು ಒಂದು 25 ರುಪೀಸ್ ಇಟ್ಕೊಂಡ್ರೆ ಡೈಲಿ 175 ರುಪೀಸ್ ಬೇಕು. ಅದು 175 ರುಪೀಸ್ ನೀವು ಡೈಲಿಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಮಂತ್ಲಿ ಬಂದು ನಿಮಗೆ 5400 ಆ ಥರ ಆಗುತ್ತೆ. ಒಂದು ವರ್ಷ ಕಾಸಲ್ಲಿ ನೀವು ಗಾಡಿನೇ ಬಂದ್ಬಿಡುತ್ತೆ ನಿಮಗೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಒಂದು ವರ್ಷ ಬ್ಯಾಟ್ರಿಗೂ ಗ್ಯಾರಂಟಿ ಬರುತ್ತೆ, ಮೋಟ್ರಿಗೂ ಗ್ಯಾರಂಟಿ ಬರುತ್ತೆ. ಒಂದು ವರ್ಷ ನಿಮಗೆ, ಒಂದು ವರ್ಷ ಆದಮೇಲೆ ನೀವು ಹಾಕಿರೋ ದುಡ್ಡು ಎಲ್ಲ ಸೇವ್ ಆಗಿಬಿಡುತ್ತೆ, ಪ್ಲಸ್ ಗಾಡಿನೇ ಫ್ರೀ ಆಗಿಬಿಡುತ್ತೆ ನಿಮಗೆ. ಆರಾಮಾಗಿ ಮೊಬೈಲ್ ಥರ ಚಾರ್ಜ್ ಮಾಡಿಕೊಂಡು ಯೂಸ್ ಮಾಡ್ತಾ ಇರ್ಬೋದು. ಒಳ್ಳೆ ಕ್ವಾಲಿಟಿನೂ ಇದೆ, ಚೆನ್ನಾಗಿ ಬರ್ತಾ ಇದೆ ರಿವ್ಯೂಸು. ಕಸ್ಟಮರ್ ಕಂಪ್ಲೇಂಟ್ಸು ತುಂಬ ಕಡಿಮೆ ಇದೆ ಸರ್, ಇಲ್ಲ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಒಂದು ಅದು ಇನ್ಸಿಡೆಂಟ್ ಆಯ್ತಲ್ಲ, ಅದ್ಮೇಲೆ ನಮಗೆ ಬಂದಿದ್ದು ಒಂದೇ ಕಂಪ್ಲೇಂಟ್ ಸರ್.
ಸರ್, ಆಕ್ಚುಲಿ ನೀವು ಹೇಳಿದ್ದು ಇದು ರೀಸನ್ ಚೆನ್ನಾಗಿದೆ. ಕೆಲವ್ರು ಹೇಳ್ತಾರೆ, ಇದು ಗಾಡಿ ತಗೊಂಡ್ಬಿಟ್ಟು ಒಂದ್ 2-3 ವರ್ಷ ಆದ್ಮೇಲೆ ಈ ಗಾಡಿ ಬಂಡವಾಳ ಗೊತ್ತಾಗ್ಬಿಡುತ್ತೆ, ಇದ್ರ ಬೆಲೆ ಮೀನ್ಸ್ 2-3 ವರ್ಷ ಚೆನ್ನಾಗಿರುತ್ತೆ, ಆಮೇಲೆ ಚೆನ್ನಾಗಿರೋದಿಲ್ಲ, ಆ ಥರ ಎಲ್ಲ ಕಂಪ್ಲೇಂಟ್ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲ ಸರ್, ಆ ಥರ ಏನಿಲ್ಲ. ಒಂದು ವರ್ಷ 2 ವರ್ಷ ಆದಮೇಲೆ ಕಂಪ್ಲೇಂಟ್ ಜಾಸ್ತಿ ಆಗುತ್ತೆ ಅಂತ ಏನಿಲ್ಲ. ಇದರಲ್ಲಿ ನಿಮಗೆ ಒಂದು ವರ್ಷ ಗ್ಯಾರಂಟಿ ಇದೆಲ್ಲ. ಬ್ಯಾಟ್ರಿಗೂ ನೀವು ದೊಡ್ಡ ಅಮೌಂಟ್ ಹಾಕಬೇಕು, ಮೋಟ್ರಿಗೂ ದೊಡ್ಡ ಅಮೌಂಟ್ ಹಾಕ್ಬೇಕಂತ ಏನು ಚಿಂತೆ ಇರಲ್ಲ. ಒಂದು ವರ್ಷ ಯಾಕೆ ಕಂಪನಿ ಗಾಡಿ ಗ್ಯಾರಂಟಿ ಕೊಡ್ತಾ ಇದೆ, ಅವರು ಫಾಲೋನು ಮಾಡ್ತಾ ಇದ್ದಾರೆ ಕರೆಕ್ಟಾಗಿ. ಒಂದು ವರ್ಷ ನೀವು ಪೆಟ್ರೋಲ್ ಹಾಕ್ತಿರಲ್ಲ ಸರ್, ಅದೇ ದುಡ್ಡಲ್ಲಿ ನಿಮಗೆ ಗಾಡಿನೇ ಬಂದ್ಬಿಡುತ್ತೆ ಸರ್. ಆಮೇಲೆ ಆರಾಮಾಗಿ ಯೂಸ್ ಮಾಡ್ಬೋದು, ಫ್ರೀ ಥರ ಆಗ್ಬಿಡುತ್ತೆ ನಿಮಗೆ ಗಾಡಿ.
ಸರ್, ಅಂದ್ರೆ ನೀವು ಹೇಳಿದ ಲೆಕ್ಕಾಚಾರ ನೋಡಿದ್ರೆ, ಸೊ ನೀವು ಏನು ಒಂದ್ ವರ್ಷ ನಾವು ಪೆಟ್ರೋಲ್ಗೆ ಅಂತ ಎಕ್ಸ್ಪೆಂಡ್ ಮಾಡ್ತೀವೋ, ಖರ್ಚು ಮಾಡ್ತೀವೋ, ಆ ಖರ್ಚಲ್ಲಿ ಈ ಗಾಡಿ ಕೊಡ್ತೀರಾ. ಅಂದ್ರೆ 60-62 ಸಾವಿರ ಆಯ್ತು ಅಂತ ಹೇಳಿದ್ರಿ ಪರ್ ಇಯರ್.
ಹೌದು
ಸೊ ಅಷ್ಟು ದುಡ್ಡಲ್ಲಿ ಗಾಡಿನೇ ಕೊಡ್ತೀರಾ.
ಹೌದು,
ಪ್ಲಸ್ ಎರಡನೇ ವರ್ಷ ಮೂರನೇ ವರ್ಷ ಫ್ರೀಯಾಗಿ ಓಡಿಸ್ಕೋಬಹುದು, ಇನ್ ಮಿಕ್ಕಿದ ವರ್ಷಗಳು ಫ್ರೀಯಾಗಿ ಓಡಿಸ್ಕೋಬಹುದು.
ಫ್ರೀಯಾಗಿ ಆಗ್ಬಿಡುತ್ತೆ ನಿಮ್ಗೆ. ಹಾಂ,
ಸೊ ಬ್ಯಾಟ್ರಿಗಳು ಅಕಸ್ಮಾತ್ ಏನಾದ್ರು ಹೋದ್ರೆ ಎಷ್ಟು ಕಾಸ್ಟ್ ಆಗ್ಬೋದು ಸರ್ ಬ್ಯಾಟ್ರಿ?
ಬ್ಯಾಟ್ರಿ ಬಂದು 3800 ರುಪೀಸ್ ಆಗುತ್ತೆ ಸರ್ ಒಂದು ಬ್ಯಾಟ್ರಿ.
ಓಕೆ
ಟೋಟಲ್ 6 ಬ್ಯಾಟ್ರೀಸ್ ಬರುತ್ತೆ. 6 ಬ್ಯಾಟ್ರೀಸ್ ಅಂದರೆ ನಮ್ಮಮ್ಮ ಅಂದರೆ 20,000ಗೆ ಬಂದ್ಬಿಡುತ್ತೆ ಸರ್ ನಿಮಗೆ.
ಓಕೆ
ಅದೇ ಲಿಥಿನಿಯಂ ಬ್ಯಾಟ್ರಿ ಅಂದರೆ ಸ್ಟಾರ್ಟಿಂಗೇ 40,000 ಇದೆ ಅದು ಬ್ಯಾಟ್ರಿ ಕಾಸ್ಟು. ಅದರಲ್ಲಿ ಬರ್ನಿಂಗ್ ಚಾನ್ಸಸ್ ಇರುತ್ತೆ. ಓವರ್ ಚಾರ್ಜ್ ಆದ್ರೂ ಬರ್ನ್ ಆಗ್ಬೋದು, ಇಲ್ಲಾಂದರೆ ಟೆಂಪ್ರೇಚರ್ ಜಾಸ್ತಿ ಇದ್ರೂ ಬರ್ನ್ ಆಗ್ಬೋದು. ನಮ್ಮ ಗಾಡಿನಲ್ಲಿ ಬ್ಯಾಟ್ರಿ ಬರೋದು ಅದು ಚಾನ್ಸೇ ಇರೋಲ್ಲ ಸರ್. ಚಾರ್ಜ್ ಆಗಿಬಿಟ್ರೆ ಆಟೋಮೆಟಿಕ್ ಚಾರ್ಜರ್ ಸ್ಟಾಪ್ ಆಗಿಬಿಡುತ್ತೆ, ಓವರ್ ಚಾರ್ಜಿಂಗ್ ಮಾಡಲ್ಲ ಸರ್. ನಮ್ಮ ಥಂಡರ್ ಮಾಡಲಲ್ಲಿ ನಿಮಗೆ ಬ್ರೈಟ್ ಕಲರ್ ಬೇಕಂದ್ರೆ ಸಿಲ್ವರ್ ಕಲರ್ ಇದೆ, ರೆಡ್ ಕಲರ್ ಇದೆ. ಕಲರ್ ಬೇಕಂದ್ರೆ ನಿಮಗೆ ಗ್ರೀನ್ ಕಲರ್ ಇದೆ, ಬ್ಲೂ ಕಲರ್ ಇದೆ, ಆಮೇಲೆ ಬ್ಲ್ಯಾಕ್ ಕಲರ್ ಬರುತ್ತೆ. ಅದು ಫುಲ್ ಮ್ಯಾಟ್ ಫಿನಿಶ್ ಇರುತ್ತೆ. ಆಮೇಲೆ ನಮ್ಮ ಗಾಡಿನಲ್ಲಿ DRL ಬರುತ್ತೆ, ಮುಂದೆ ಹೆಡ್ಲೈಟ್ಸ್ ಬರುತ್ತೆ, ಇಂಡಿಕೇಟರ್ಸು, ಮುಂದೆಗಡೆ ಡಿಸ್ಕ್ ಬ್ರೇಕ್ ಬರುತ್ತೆ, ಬ್ಯಾಕ್ ಸೈಡ್ ಡ್ರಮ್ ಬ್ರೇಕ್ ಬರುತ್ತೆ, ಟ್ಯೂಬ್ಲೆಸ್ ಟೈರ್ಸ್ ಬರುತ್ತೆ. ಪ್ರೈಸ್ ಕಡಿಮೆ ಇರ್ಬೋದು ಸರ್, ಆದರೆ ಫ್ಯೂಚರ್ಸಲ್ಲಿ ತುಂಬ ಚೆನ್ನಾಗಿದೆ. ಇಷ್ಟೊಂದು ಫ್ಯೂಚರ್ಸು ನಿಮಗೆ ಈ ಪ್ರೈಸ್ ರೇಂಜಲ್ಲಿ ಯಾರೂ ಕೊಡಲ್ಲ ಸರ್. ಪ್ಲಸ್ ಗಾಡಿ ಕ್ವಾಲಿಟಿನೂ ಚೆನ್ನಾಗಿದೆ. ನಾವು 80 to 90 ಅಂತ ಹೇಳ್ತೀವಿ, ಇನ್ನೂ ಜಾಸ್ತಿನೇ ಬರ್ತದೆ. ನಿಮಗೆ ಹೇಳೋ ಥರ ನಾನು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ದಲ್ಲ, ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ದೀವಿ ಸರ್. ನಮ್ಮ ಶೋರೂಮ್ ಬಂದು ಇದು JC Nagar Munreddy Palya ಅನ್ನೋ ಏರಿಯಾನಲ್ಲಿ ಇರೋದು. ಇದು ಗೂಗಲ್ ಮ್ಯಾಪ್ ಸಹ ಅಪ್ಡೇಟ್ ಮಾಡಿದ್ದೀನಿ. ನೀವು SUNRISE EV GREEN MOTORS ಅಂದರೆ ಅದು ಆಟೋಮೆಟಿಕ್ ತೊಗೊಂಡ್ಬಿಡುತ್ತೆ. ಮುನ್ರೆಡ್ಡಿ ಪಾಳ್ಯ JC ನಗರಲ್ಲಿ ಇರೋದು ನಮ್ಮ ಶೋರೂಮು. ಇನ್ನು ನಿಮಗೆ ಏನಾದರೂ ಡೀಟೇಲ್ಸ್ ಬೇಕಂದರೆ ನನಗೆ ಕಾಲ್ ಮಾಡ್ಬೋದು, ನಂಬರು ಕೊಟ್ಟಿದ್ದೀನಿ. ಆಮೇಲೆ ಏನಾದರೂ ಬೈ ಚಾನ್ಸ್ ಕಾಲ್ ತೆಗ್ದಿಲ್ಲ, ಬ್ಯುಸಿಯಾಗಿದ್ದೆ, ಕಸ್ಟಮರ್ ಅಟೆಂಡ್ ಮಾಡ್ತಾ ಇದ್ದೆ, ಎಲ್ಲಾದರೂ ಡ್ರೈವಿಂಗ್ನಲ್ಲಿದ್ದೆ, ರಿಪ್ಲೈ ಕೊಟ್ಟಿಲ್ಲ ಅಂದರೆ ಒಂದು ವಾಟ್ಸಪ್ ಮಾಡಿಬಿಡಿ ಸರ್. ನಿಮಗೆ ಏನು ಡೀಟೇಲ್ಸ್ ಬೇಕು ನಾನು ಅದು ವಾಟ್ಸಪ್ ಮುಖಾಂತರ ಕಳಿಸ್ಕೊಡ್ತೀನಿ. ಸ್ವಲ್ಪ ಕಸ್ಟಮರ್ಸು ಯೋಚನೆ ಮಾಡ್ತಾರೆ, ಒಂದು ತಿಂಗಳ ಬಿಟ್ಟು ತಗೊಳ್ಳೋಣ, 2 ತಿಂಗಳ ಬಿಟ್ಟು ತಗೊಳ್ಳೋಣ ಅಂತ. ಆದರೂ ಈ ಆಫರ್ ಸಿಗಲ್ಲ ಸರ್ ನಿಮಗೆ. ತಿರ್ಗಾ ದಸರಾ ಆಫರ್ ಅಂತ ನಾವು ಸ್ಪೆಷಲಾಗಿ ಬಿಟ್ಟಿದ್ದೀವಿ ಆಫರು. ಬಂದು ಎಷ್ಟು ಬೇಕು ಎಷ್ಟು ಆಗುತ್ತೆ ಅಷ್ಟು ಯೂಸ್ಫುಲ್ ಆಗುತ್ತೆ ನಿಮಗೆ, ದುಡ್ಡು ಸೇವ್ ಆಗುತ್ತೆ. ತಿರ್ಗಾ ಆಫರ್ ಹೋಗ್ಬಿಟ್ರೆ ಪ್ರೈಸು ಜಾಸ್ತಿ ಆಗ್ಬೋದು. ನೀವು ಇವಾಗ ತಗೊಂಡ್ರೆ ಒಳ್ಳೇದಾಗಿರುತ್ತೆ ನಿಮಗೂ.
ನಾನು ಇದು ಡೆಮೋ ನೋಡಿದ್ದೀನಿ, ಅದಕ್ಕೆ ನೋಡಿಕೊಂಡು ಸ್ವಲ್ಪ ನೋಡೋಣ, ನಾವು ತಗೊಳ್ಳೋಣ, ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ.
ಓಕೆ ಹಾಂ
ಅದು ವರ್ತ್ ಇದೆ, ಸ್ವಲ್ಪ ರೇಟ್ ಕಮ್ಮಿನೂ ಇದೆ ಅಲ್ಲ. ಅದು ಬೇರೆ ತಗೊಂಡ್ರೆ 1 ಲಕ್ಷ ಮೇಲೇ ಇದೆ ಅದು. ಇದು 63, 65 ಅಂತ ಇದ್ದಾರೆ. ಒಂದು ಎಕ್ಸ್ಪೀರಿಯನ್ಸ್ ನೋಡೋಣ ಅಂತ ತಗೊಂಡು. ಗಾಡಿನೂ ಚೆನ್ನಾಗಿದೆ, ಬ್ಲೂಟೂತ್ ಇದೆ, ಎಲ್ಲ ಕೀ ವಿತೌಟ್ ಕೀನೂ ಆನ್ ಆಗುತ್ತೆ, ಎಲ್ಲ ಚೆನ್ನಾಗಿದೆ. ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ.
ಸರ್, ಮುಂಚೆ ಯಾವ ಗಾಡಿ ಓಡಿಸ್ತಾ ಇದ್ರಿ? ಪೆಟ್ರೋಲ್ ಗಾಡಿ?
ಪೆಟ್ರೋಲ್ ನಮ್ದು ಆಕ್ಸೆಸ್ ಇದೆ, ಆಕ್ಸೆಸ್ ಆಕ್ಟಿವಾ.
ಓಕೆ, ಎಷ್ಟು ಬರುತ್ತೆ ಸರ್? ಎಷ್ಟು ಬರುತ್ತೆ ಮೈಲೇಜ್ ಅದು?
ಅದು 45 ಬರುತ್ತೆ.
45 ಬರುತ್ತೆ. ಡೈಲಿ ಎಷ್ಟು ಕಿಲೋಮೀಟರ್ ಓಡಿಸ್ತೀರಾ?
ನಾನು ಡೈಲಿ ಒಂದು 40 ಓಡಿಸ್ತೀನಿ, 40, 30, 40.
40. ಸೊ ಅಂದರೆ ನೀವು almost you are spending 80 rupees, ಅದೇ ಸಾರಿ 100 rupees, 100 rupees petrol.
ಹಾಂ, 100 rupees
ಅಂದರೆ ಮಂತ್ಲಿ ನೀವು 3000 ರುಪೀಸ್ ಖರ್ಚು ಮಾಡ್ತೀರಾ.
ಖರ್ಚು ಮಾಡ್ತೀನಿ.
ಓಕೆ, ಹೆಂಗ್ ಅನ್ಸುತ್ತೆ ಸರ್ ಈಗ ಪೆಟ್ರೋಲ್ ಗಾಡಿಗೂ ಈಗ ನೀವು ಇದಕ್ಕೆ ಸ್ವಿಚ್ ಆದ್ರೆ ಇದು ತೊಗೊಂಡ್ರೆ ನಿಮಗೆ?
ಇದು ನಮಗೆ ಪೆಟ್ರೋಲು ಮಿಕ್ಕುತ್ತಲ್ಲ, ಅದು ಸ್ವಲ್ಪ ಮಿಕ್ಕುತ್ತೆ.
ಹಾಂ
ಇದು 80 ಬರುತ್ತೆ ಅಂತ, 80 ಚೇಂಜ್ ಬರುತ್ತೆ ಮೈಲೇಜು.
ಹಾಂ ಹಾಂ ಹಾಂ
ನೋಡೋಣ, ಚೇಂಜ್ ಇದು ಯೂಸ್ ಮಾಡಿ ನೋಡೋಣ ಅಂತ. ಪೆಟ್ರೋಲ್
ಸೊ ನಿಮ್ಗೆ 80 ಕಿಲೋಮೀಟರ್ ಬಂದರೆ ನೀವು ಡೈಲಿ ಏನು 50 ಓಡಿಸ್ತಾ ಇದ್ರು ಆರಾಮ್ಸೆ ಓಡಿಸ್ಬೋದು.
ಆರಾಮ್ಸೆ ಓಡಿಸ್ಬೋದು,
ನಿಮಗೆ ಆಲ್ಮೋಸ್ಟ್ 3000 ರೂಪಾಯಿ ಪೆಟ್ರೋಲ್ ದುಡ್ಡು ಉಳಿಯುತ್ತೆ.
ಉಳಿಯುತ್ತೆ.
ಯಾವ ಗಾಡಿ ತಗೋತಾ ಇದ್ರಿ ಸರ್? ಅಂದ್ರೆ ಮೀನ್ಸ್ ಯಾವ ಕಲರ್ ತಗೋತಾ ಇದ್ದೀರಾ?
ನಾನು ರೆಡ್ಡು ಇನ್ನೂ ನಾವು ಡಿಸೈಡ್ ಮಾಡ್ತಾ ಇದ್ದೀರಿ, ರೆಡ್ಡು ಗ್ರೀನ್ ಅಂತ. ನಮ್ಮ ಮಕ್ಕಳು ಇದಾರಲ್ಲ, ಇವ್ರು ನಮ್ಮ ಮಕ್ಕಳು, ಇವರು ಡಿಸೈಡ್ ಮಾಡ್ತಾ ಇದ್ದಾರೆ ರೆಡ್ ಬೇಕು ಗ್ರೀನ್ ಬೇಕು ಅಂತ.
ಹಾಂ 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 ಓಕೆ.
ಇವಾಗ ತಗೊಳಕ್ ಬಂದಿದ್ದೀರಿ, ತಗೊಂತೀರಿ, ಯಾವುದು ಡಿಸೈಡ್ ಮಾಡಿ ನಾವು ತಗೊಂತೀವಿ.
ಗಾಡಿ ತಗೋಬೇಕಂದ್ರೆ ಒಂದು ಆಧಾರ್ ಕಾರ್ಡ್ ಇದ್ರೆ ಸಾಕು ಅಷ್ಟೇ. ಕ್ಯಾಶಲ್ಲಿ ತಗೊಂಡಿದ್ರೆ. ಬೈ ಚಾನ್ಸ್ ಲೋನಲ್ಲಿ ಹೋಗ್ತೀರಾ ಅಂದರೆ ಆವಾಗ ಬೇರೆ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ. PAN card, Aadhaar card, bank statements ಅದೆಲ್ಲ ಬೇಕಾಗಿರುತ್ತೆ. ಕ್ಯಾಶಲ್ಲಿ ತಗೊತೀನಿ ಅಂದರೆ ಆಧಾರ್ ಕಾರ್ಡ್ ಸಾಕು.